ಅವರೇ.
ಬಟ್ ಈ ಈ ಟೈಮ್ ಕೊಡೋದ್ರಿಂದ ಒಂದು ತಿಂಗಳು, ಒಂದೂವರೆ ತಿಂಗಳು ಅಥವಾ ನೆಕ್ಸ್ಟ್ ಬಜೆಟ್ ಆಗೋ ತನಕ ಮತ್ತೊಂದಷ್ಟು ಟೈಮ್ ಸ್ಟ್ರೆಚ್ ಮಾಡಿದ್ರೆ ಅಲ್ಲೊಂದು ಸಿಂಪತಿ ಕ್ರಿಯೇಟ್ ಆಗಲ್ವಾ? ಇನ್ನೇನು ಸ್ವಲ್ಪ ದಿವಸದಲ್ಲಿ ಸಿದ್ದರಾಮಯ್ಯನವರು ಕುರ್ಚಿಯನ್ನ ಅನಿವಾರ್ಯವಾಗಿ ಬಿಟ್ಟುಕೊಡ್ಬೇಕು ಅನ್ನೋದು ಸಿದ್ದರಾಮಯ್ಯನವರ ಟುವರ್ಡ್ಸ್ ಸಿದ್ದರಾಮಯ್ಯ ಒಂದು ಒಂದು ಸಿಂಪತಿ ಕ್ರಿಯೇಟ್ ಆಗುತ್ತೆ, ಅಥವಾ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಯಾವ ರೀತಿ ಒಂದು ಒಪಿನಿಯನ್ ಕ್ರಿಯೇಟ್ ಆಗ್ಬೋದು?
ನೋಡಿ, ಇದು ಸಿಂಪತಿ ಮತ್ತು ಪರ್ಸೆಪ್ಷನ್ ಇದೆ ಅಲ್ವಾ, ಇದು ಎಲ್ರಿಗೂ ಎಲ್ಲರ ಬಗ್ಗೆನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಯಾ ಬದಿಯಲ್ಲಿ ಆಯಾ ಜಾತಿಗಳ ಕಾರಣದಿಂದ ಇರುತ್ತೆ, ಆಯಾ ಪಾರ್ಟಿಗಳ ಕಾರಣದಿಂದ ಇರುತ್ತೆ, ಆಯಾ ಸಿದ್ಧಾಂತದ ಕಾರಣದಿಂದ ಇರುತ್ತೆ.
ಹೌದು. ಹ್ಮ್
ಬಟ್ ಅಂತಿಮವಾಗಿ ನೀವು ಎ ಆರ್ ಬಿಯಲ್ಲಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು what is futuristic for us.
ಹ್ಮ್ ಹೌದು. ಹ್ಮ್
ಅದಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಪದೇ ಪದೇ ಪ್ರಸ್ತಾಪ ಮಾಡಲಾಗ್ತಾ ಇದೆ.
ಹ್ಮ್ ಹ್ಮ್
ಎರಡು ಸಾ ನೋಡಿ ಇಲ್ಲಿ ಇಲ್ಲಿ ಈಗ ಯಾಕೆ ನಾಯಕತ್ವ ಬದಲಾವಣೆಯ ಚರ್ಚೆ ಬಂತು?
ಹ್ಮ್
ಹದಿಮೂರರಿಂದ ಹದಿನೆಂಟರವರೆಗೆ ಎಂದೂ ಬಂದಿರಲಿಲ್ಲ, ಈಗ ಯಾಕೆ ಬಂತು?
ಹೌದು ಹೌದು.
Because ಇಪ್ಪತ್ತೆಂಟಕ್ಕೆ ಸಿದ್ದರಾಮಯ್ಯನವರು ಎಂಬತ್ತು ವರ್ಷದವರಾಗ್ತಾರೆ, ಎಂಬತ್ತೊಂದು ಆಗ್ತಾರೆ ಅಂತ ಅನ್ಕೋಣ.
ಹ್ಮ್
ಅವರು ನಾಯಕತ್ವವನ್ನು ವಹಿಸ್ಕೊಳ್ಳಿಕ್ಕೆ ಸಾಧ್ಯನಾ ಅನ್ನೋದು ಪ್ರಶ್ನೆ. ಸರಿ, ಅವರು ವಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಹೋದರೆ who is next?
ಯಾರು ಅಂತ. ಹ್ಮ್ ಹೌದು.
ಆಗ ಡಿ ಕೆ ಶಿವಕುಮಾರ್ ತನ್ನ ಕ್ಲೇಮನ್ನು ಹಾಕ್ತಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗನ್ಸ್ತಾ ಇದೆ ಜಿ ಪರಮೇಶ್ವರ್ ಇರಲಿ, ಮಲ್ಲಿಕಾರ್ಜುನ್ ಖರ್ಗೆ ಇರಲಿ, ಅಥವಾ ದಲಿತ ಮುಖ್ಯಮಂತ್ರಿ ಕಾರ್ಡ್ ಇರಲಿ, ಅದು ನೆಕ್ಸ್ಟ್ ಯಾವತ್ತೋ ನೀವು ಮಾಡ್ತೀರಾ ಮಾಡ್ಕೊಳ್ಳಿ, ನಾನು ಇಪ್ಪತ್ತ್ಮೂರಕ್ಕೆ ಅಧಿಕಾರಕ್ಕೆ ತರಲಿಕ್ಕೆ ಸಿದ್ದರಾಮಯ್ಯನವ್ರ ಜೊತೆ ಹೆಗಲಿಗೆ ಹೆಗಲಿಗೆ ಕೊಟ್ಟು ದುಡಿದಿದ್ದೀನಿ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವ ಕ್ಲೇಮನ್ನು ಅವರು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ಸಭೆಯನ್ನು ಗಮನಿಸಿದ್ರೆ ಶ್ವೇತಾ, ನನಗನ್ನಿಸ್ತಾ ಇರ್ತಕ್ಕಂಥದ್ದು ಹೈಕಮಾಂಡ್ ಥರ್ಡ್ ಆಪ್ಷನ್ ಅಂತ ನೋಡುವ ಸಾಧ್ಯತೆಗಳು ತೀವ್ರವಾಗಿ ಕಡಿಮೆ.
ಓಕೆ.
ಸಿದ್ದರಾಮಯ್ಯನವ್ರನ್ನ ಐದು ವರ್ಷ ನೀವು ಪೂರ್ತಿಗೊಳಿಸಿ ಅಂತ ಹೇಳುವ ಸಾಧ್ಯತೆಗಳು ಕೂಡ ಕಡಿಮೆ.
ಹ್ಮ್ ಹ್ಮ್
ಮ ಸುವರ್ಣ ಮಧ್ಯಮ ಮಾರ್ಗ ಅಂತ ಒಂದು ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸುವರ್ಣ ಮಧ್ಯಮ ಏನು ಇದರಲ್ಲಿ ಅನ್ನೋದನ್ನು ಹೈಕಮಾಂಡ್ ತೀರ್ಮಾನಿಸಬೇಕು.
ಹ್ಮ್ ಹ್ಮ್
ಅದು ಇಬ್ರಿಗೂ ಎಮಿಕೇಬಲಿ ಸೆಟ್ಲ್ ಆಗಬೇಕು ಮತ್ತು ಪಾರ್ಟಿಗೂ ಕೂಡ ಅಲ್ಲಿ ಯಾವುದೇ ಡ್ಯಾಮೇಜ್ ಆಗಬಾರ್ದು, ವೋಟ್ ಬ್ಯಾಂಕ್ ಕೂಡ ರಿಸ್ಕ್ನಲ್ಲಿ ಹೋಗಬಾರ್ದು.
ಹ್ಮ್ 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 ಹ್ಮ್
ಆ ರೀತಿ ಹೈಕಮಾಂಡ್ ಜಾಣತನದಿಂದ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ?
ಅಷ್ಟು ಸ್ಮೂತ್ ಡಿಸಿಷನ್ ಬರುತ್ತೆ ಅನ್ಸುತ್ತಾ? ಈ ಥರದ್ದು ಕಾನ್ಫ್ಲಿಕ್ಟ್ ಆಗಿ ಒಂದು ನಿರ್ಧಾರವನ್ನ ಹೈಕಮಾಂಡ್ ಎಷ್ಟೇ ಎಚ್ಚರಿಕೆಯಿಂದ ನಾ ತಗೋತೀನಿ ಅಂತ ಅಂದ್ರೂ ಒಂದು ಬೇಸಿಕ್ ಡ್ಯಾಮೇಜ್ ಅಂತೂ ಆಗುತ್ತಲ್ಲ.
ನೋಡಿ, ಇಷ್ಟು ಮಾತ್ರ ಆಗೋದು ನಿಶ್ಚಿತ. ಕುರುಬರ ಮತಗಳು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ಗೆ ಇಪ್ಪತ್ತ್ಮೂರರಲ್ಲಿ ಬಂದಂತೆ ಬರಲ್ಲ.
ಹ್ಮ್ ಹ್ಮ್ Okay.
Can D K Shivakumar bring Vokkaliga votes into that?
hmm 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 S.
ಸಿದ್ದರಾಮಯ್ಯನವರ ಕಾರಣದಿಂದ ಅಹಿಂದ ವೋಟ್ಗಳು ಎಷ್ಟು ಡಿಸ್ಟರ್ಬ್ ಆಗ್ತವೆ, ಡಿ ಕೆ ಶಿವಕುಮಾರ್ ಎಷ್ಟು ಅಡಿಷನಲ್ ವೋಟ್ಗಳನ್ನು ತರ್ತಾರೆ, ಇದು ನನಗನ್ಸುತ್ತೆ ಮ್ಯಾಕ್ರೋ ಲೆವೆಲ್ನಲ್ಲಿ ಹೈಕಮಾಂಡ್ ಯೋಚಿಸ್ತಾ ಇರ್ತಕ್ಕಂಥ ಅಂಶ.
ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಕ್ಕಂತೆ ಸಮೀಕರಣಗಳನ್ನು ರೂಪಿಸಬೇಕಾಗತ್ತೆ. ಬಟ್ ಇವತ್ತಿಲ್ಲ ನಾಳೆ ಇದು ಆಗೋದೆ. ಈಗ ಇಪ್ಪತ್ತು ವರ್ಷಗಳಿಂದ ಏನೊಂದು ವೋಟ್ ಬ್ಯಾಂಕ್ ಇದೆ, ಅದು ಇಪ್ಪತ್ತು ವರ್ಷಗಳ ನಂತರ ಒಂದು ಸ್ವಲ್ಪ ಚೆಲ್ಲಾಪಿಲ್ಲಿ ಆಗೋದೆ.
ಹ್ಮ್ ಹ್ಮ್ ಓಕೆ.
ಅದು ಎಷ್ಟು ಜಾಸ್ತಿ ಚೆಲ್ಲಾಪಿಲ್ಲಿ ಆಗತ್ತಾ ಅಥವಾ ಅದನ್ನು ಕಡಿಮೆ ಚೆಲ್ಲಾಪಿಲ್ಲಿಯೊಡನೆ ನಾಯಕತ್ವ ಬದಲಾವಣೆ ಆಗುತ್ತೆ.
ಈಗ ಸಿದ್ದರಾಮಯ್ಯನವರನ್ನ ಎಷ್ಟೇ ವಿಶ್ವಾಸಕ್ಕೆ ತಗೊಂಡು ಅವರನ್ನ ಎಷ್ಟೇ ಸಮಾಧಾನ ಪಡಿಸಿ ಹೈಕಮಾಂಡ್ ಒಂದು ನಿರ್ಧಾರ ತಗೊಂತು ಅಂದ್ರೂ ಸಹ ಈ ಅಹಿಂದ ವರ್ಗದ ವೋಟ್ ಅಂತೂ ಡಿಸ್ಟರ್ಬ್ ಆಗುತ್ತೆ.
ನೋಡಿ, ಈಗ ನೀವು ಶಾಸಕರ ಸಂಖ್ಯೆ ಆ ಕಡೆ ಈ ಕಡೆ ಆಗೋದು ಬೇರೆ, ವೋಟ್ ಬ್ಯಾಂಕ್ ಸ್ವಲ್ಪ ಮಟ್ಟಿಗೆ ನಿಶ್ಚಿತವಾಗಿ.
ಹಾ, ಯಡಿಯೂರಪ್ಪ ಅವ್ರನ್ನ ಕೆಳಗಡೆ ಇಳಿಸಿದ ಟೈಮಲ್ಲೂ ಅದೇ ಆಯ್ತು.
ಸಿ, ಕರ್ನಾಟಕದ ರಾಜಕಾರಣ ಒಂದು ಪ್ಯಾರಡೈಮ್ ಶಿಫ್ಟ್ ಆಗ ಇಪ್ಪತ್ತು ವರ್ಷಗಳ ಇಷ್ಟು ದಿನ ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪನವರ ಸುತ್ತ ಏನು ಸುತ್ತಾಡ್ತಾ ಇತ್ತು ಅದೊಂದು.
ಹ್ಮ್ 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 D K Shivakumar, ಹೌದು.
ಈಗ ಅದರಲ್ಲಿ ಹೊಸ entry D K Shivakumar. ನಾಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಒಕ್ಕಲಿಗರ ಮತಗಳು ಜೆ ಡಿ ಎಸ್ನಿಂದ ಕೂಡ ಈ ಕಡೆ ಶಿಫ್ಟ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಕುರುಬರ ಮತಗಳು ನೀವು ನೋಡ್ತಾ ಇರಿ, ಎರಡು ಸಾವಿರದ ಹದಿಮೂರರಲ್ಲಿ ಬಂದಂತೆ ಹದಿನಾಲ್ಕರಲ್ಲಿ ಬರಲಿಲ್ಲ ಕುರುಬರ ಮತಗಳು, ಹದಿನೆಂಟರಲ್ಲಿ ಬಂದಂತೆ ಹತ್ತೊಂಬತ್ತರಲ್ಲಿ ಬರಲಿಲ್ಲ, ಇಪ್ಪತ್ತ್ಮೂರರಲ್ಲಿ ಬಂದಂತೆ ಇಪ್ಪತ್ನಾಲ್ಕರಲ್ಲಿ ಬರಲಿಲ್ಲ.
ಹ್ಮ್ ಹ್ಮ್ ಇಪ್ಪತ್ನಾಲ್ಕರಲ್ಲಿ, ಹೌದು.
ಅಂದರೆ ಕುರುಬರ ಮತಗಳು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಗಾದಿಗೆ ಹತ್ತಿರ ಬಂದಾಗ ಬರ್ತವೆ, ಲೋಕಸಭಾ ಚುನಾವಣೆಗೆ ಸ್ವಲ್ಪ ಮಟ್ಟಿಗೆ ಡೈವರ್ಟ್ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಅದರ ಅರ್ಥ ನಾಳೆ ಇಪ್ಪತ್ತೆಂಟರಲ್ಲಿ ಏನಾಗುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರದೇ ಇದ್ದಾಗ ಅದು ಬಿ ಜೆ ಪಿ ಕಡೆ ಹೋಗ್ತವ.
ಹ್ಮ್ ಓಕೆ,
ಬಿ ಜೆ ಪಿಗೇನು ಲಿಂಗಾಯತರ ಮತಗಳು ಯಡಿಯೂರಪ್ಪನವರ ಕಾರಣದಿಂದ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ವರೆಗೆ ಬರ್ತಿದ್ವು, ಅವು ಕೂಡ ಕಡಿಮೆ ಆಗ್ಬೋದು.
ಹೌದು. ಹ್ಮ್
ಜೆ ಡಿ ಎಸ್ಗೆ ಹೋಗ್ತಿರ್ತಕ್ಕಂಥ ಒಕ್ಕಲಿಗರ ಮತಗಳಲ್ಲೂ ಕೂಡ ಒಂದಿಷ್ಟು ಬದಲಾವಣೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
Other O B C community ವೋಟ್ಸ್ಗಳು ಏನು ಸಿದ್ದರಾಮಯ್ಯನವರ ಕಾರಣದಿಂದ ಬರ್ತಿದ್ವು, ಅವುಗಳನ್ನು D K Shivakumar Hindutva, soft Hindutva ಅನ್ನುವ ಕಾರಣದಿಂದ ಒಳಗಡೆ ತರಲಿಕ್ಕೆ ಸಾಧ್ಯ ಆಗತ್ತಾ?
ಹ್ಮ್ ಹ್ಮ್
ಮುಸ್ಲಿಂ ಮತಗಳು ಇಪ್ಪತ್ತ್ಮೂರರಲ್ಲಿ ಏನು ದಂಡಿಯಾಗಿ ಒನ್ ಸೈಡೆಡ್ ಬಂದಿದ್ವು, ಅವು ಮತ್ತೆ ಡಿವಿಷನ್ ಆಗ್ತವ.
ಹೌದು.
ಇವೆಲ್ಲವೂ ಇಪ್ಪತ್ತೆಂಟರ ನಿಶ್ಚಿತವಾಗಿರ್ತಕ್ಕಂಥ ಪ್ರಶ್ನೆಗಳು. ಬಟ್ ಹೈಕಮಾಂಡ್ ಇಪ್ಪತ್ತೆಂಟರವರೆಗೆ ಸುಸೂತ್ರವಾಗಿ ಅಧಿಕಾರ ಡಿ ಕೆ ಶಿವಕುಮಾರ್ ನಡೆಸ್ತಾರೆ, ಒಂದು ನಾಯಕತ್ವ ಕೊಡ್ತಾರೆ ಅನ್ನುವ ಕಾರಣಕ್ಕಾಗಿ ಕೊಡ್ಲಿಕ್ಕೆ ಒಪ್ಪತ್ತಾ, ಅಥವಾ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನಾರರಲ್ಲಿ ಆಡದಂತೆ ಮತ್ತೊಂದು ಫುಟ್ಬಾಲ್ ಆಟವನ್ನು ಜನವರಿ ಫೆಬ್ರವರಿಯಲ್ಲಿ ಆಡ್ತಾರೆ?
ಹ್ಮ್ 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 ಹ್ಮ್
We don't know. Politics ಹಿಂಗೆ ಇರುತ್ತೆ, ಇವತ್ತಿದ್ದಂತೆ ನಾಳೆ ಇರುತ್ತೆ ಅನ್ನೋದಿರಲ್ಲ.
ಹ್ಮ್ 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 ಹ್ಮ್
ಆ ಕಾರಣದಿಂದ ನನಗನ್ಸುತ್ತೆ ಸದ್ಯಕ್ಕೆ ಇದು ಕದನ ವಿರಾಮ ಆಗಿದೆ.
ಓಕೆ.
ವಿಧಾನಸಭೆಯ ಅಧಿವೇಶನ ಸಂದರ್ಭದಲ್ಲಿ ಒಂದಿಷ್ಟು ಶಾಂತಿ ಇರ್ಬೋದು. ಅಗೇನ್ ಸಂಕ್ರಾಂತಿ ಶುರು ಆದ ನಂತರ ಮತ್ತೆ ಈ ಚಟುವಟಿಕೆಗಳು, ದಿಲ್ಲಿ ಯಾತ್ರೆಗಳು, ಲಾಬಿಗಳು, ಶಾಸಕರ ಬೆಂಬಲ ಯಾರ ಜೊತೆಗಿದೆ, ಈ ಚರ್ಚೆಗಳು ಮತ್ತೆ ಶುರು ಆಗ್ತವೆ ಅಂತ ನನ್ನ
ಹ್ಮ್ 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 ಸೊ ನವೆಂಬರ್ ಕ್ರಾಂತಿ ಇಲ್ಲಿಗೆ ಡಿಸ್ಮಿಸ್. ಇನ್ನೇನಿದ್ರು ಸಂಕ್ರಾಂತಿಗೆ ಸಂಕ್ರಾಂತಿ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್.
ಅಲ್ಲ, ಈಗ ಅದು ನವೆಂಬರ್ ಕ್ರಾಂತಿ ರಾಜಣ್ಣ ಯಾಕೆ ಹೇಳಿದ್ರು ಅನ್ನೋದು ರಾಜಣ್ಣ ಅವರೇ ಈಗ ನಾಳೆ ನ್ಯೂಸ್ ಅವರ್ ಸ್ಪೆಷಲಲ್ಲಿ ರಾಜಣ್ಣ ಅವ್ರು ಬರ್ತಿದ್ದಾರೆ, ಅವರು ಅಲ್ಲೇ ಸ್ಪಷ್ಟಪಡ್ತಾರೆ.
ಹೌದು ಹೌದು. ಓಕೆ,
ಆದರೆ ಇದು ನವೆಂಬರ್ನಲ್ಲಂತೂ ನವೆಂಬರ್ ಡಿಸೆಂಬರ್ನಲ್ಲಂತೂ ಏನೂ ಆಗಲ್ಲ ಅನ್ನೋದು ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಸ್ಪಷ್ಟ ಆಯಿತು.
ಹಾಂ. ಹ್ಮ್ ಹ್ಮ್
May be January February again ಈಗ ಬಜೆಟ್ ಯಾರು ಮಂಡನೆ ಮಾಡಬೇಕು ಅನ್ನೋದು ಒಂದು ಪಾಯಿಂಟ್ ಆಫ್ ಕಾನ್ಫ್ಲಿಕ್ಟ್ ಆಗ್ಬೋದು.
ಹ್ಮ್ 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 ಹ್ಮ್
ಸಿದ್ದರಾಮಯ್ಯನವ್ರು ಹೇಳ್ಬೋದು, ಇಲ್ಲ ರೀ ನಾನು ಇಷ್ಟು ದಿನಗಳವರೆಗೆ ಇದ್ದೀನಿ, ಇನ್ನೊಂದು ಬಜೆಟ್ ಮಂಡಿಸ್ತೀನಿ, because budget is his pet subject.
ಹೌದು.
ಆಗ ಡಿ ಕೆ ಶಿವಕುಮಾರ್ ಅವರು ಅಲ್ರಿ ನನಗೆ ಇಪ್ಪತ್ತೆಂಟರ ಚುನಾವಣೆ ಇದೆ, ಇಪ್ಪತ್ತಾರು ಇಪ್ಪತ್ತು ಎರಡು ಬಜೆಟ್ ಮಂಡಿಸದೇ ಇದ್ದರೆ ನನಗೆ ಎಲ್ಲಿ ಜನಪ್ರಿಯತೆ ಬರುತ್ತೆ?
ಬಟ್ ಅಲ್ಲಿ ಬಹಳ ದೊಡ್ಡ ಕಾನ್ಫ್ಲಿಕ್ಟ್ ಇದೆ ಅನ್ಸುತ್ತೆ.
ಈ ತಿ ಸೊ ನನಗನ್ಸುತ್ತೆ ಈ ತಿಕ್ಕಾಟ ಸುಲಭವಾಗಿ ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಹೌದು.
It depends on the might of high command. ಆ ಹೈಕಮಾಂಡ್ ಇವತ್ತು ಮೈಟೇ ಕಾಣ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಆಶ್ಚರ್ಯ ಅನಿಸಿದ್ದು ಹೈಕಮಾಂಡ್ ಪಾರ್ಟಿಯವರು ಬೆಂಗಳೂರಿನಲ್ಲಿ ನೀವು ನೀವು ಕುತ್ಕೊಂಡು ಬಗೆಹರಿಸ್ಕೊಂಡು ಬನ್ನಿ ಅಂತ ಹೇಳಿದ್ದು ಹೈಕಮಾಂಡ್ ಪಾರ್ಟಿಗಳಲ್ಲಿ ಇದೊಂದು ಹೊಸ ಬೆಳವಣಿಗೆ,
ಹ್ಮ್ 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 ಫಾರ್ the first time ಇದು,
ಫಾರ್ the first time ಅಂತ ಅನ್ಸುತ್ತೆ.
ಎಸ್, ಇದ್ರ ಬಗ್ಗೆ ಮತ್ತಷ್ಟು ಮಾತಾಡೋಣ. ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇದ್ದ ಬೆಳವಣಿಗೆ ಈಗ ಇಲ್ಲಿಗೆ ಬಂದು ನಿಂತಿದೆ. ಏನಾಗ್ಬಿಡುತ್ತೆ ನಾಳೆ ಬೆಳಗಾದ್ರೆ ಅಂತ ಲೆಕ್ಕ ಹಾಕ್ತಾ ಇರೋವಾಗಲೇ ಈಗ ಕದನ ವಿರಾಮ ಸದ್ಯಕ್ಕೆ ಘೋಷಣೆ ಆಗಿದೆ. ಅಲ್ಲಿಗೆ ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿ ಇಲ್ಲ. ಸಂಕ್ರಾಂತಿ ಸಂದರ್ಭದಲ್ಲಿ ಸಂಕ್ರಾಂತಿ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಅಗೇನ್ ಅಲ್ಲಿ ಬೇರೆ ಏನೇನು ಸಮಸ್ಯೆಗಳು ಉದ್ಭವ ಆಗುತ್ತೋ ಗೊತ್ತಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.